ಎಲ್ಲರಿಗೂ ನಮಸ್ಕಾರ ಮತ್ತೆ ಸ್ವಾಗತ.
ನಮಸ್ಕಾರ.
ಆಹಾರ ಸುರಕ್ಷತೆ ಅನ್ನೋದು ಎಲ್ಲರಿಗೂ ತುಂಬಾನೇ ಮುಖ್ಯ ಅಲ್ವಾ?
ಹೌದು, ಖಂಡಿತ.
ಇವತ್ತು ನಾವು ಈ ಆಹಾರ ಉದ್ಯಮಗಳಲ್ಲಿ ಮತ್ತೆ ಸ್ವಚ್ಛತೆ ಮುಖ್ಯವಾಗಿರೋ ಬೇರೆ ಕಡೆಗಳಲ್ಲೂ ಕೀಟಗಳನ್ನ ದೂರ ಇಡೋಕೆ ಬಳಸೋ ಒಂದು ವಿಶೇಷವಾದ ವಿಧಾನದ ಬಗ್ಗೆ ಮಾತಾಡೋಣ. ಇದು ಕೀಟ ನಿಯಂತ್ರಣ 4D ವಿಧಾನ ಅಂತ ಒಂದು ವರದಿ ಇದೆ. ಅದರಿಂದ ತಗೊಂಡಿರೋ ಮಾಹಿತಿ.
ಸರಿ.
ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇದು ಕೀಟಗಳನ್ನ ಕೊಲ್ಲೋದಕ್ಕಿಂತ ಹೆಚ್ಚಾಗಿ ಅವು ಮೊದ್ಲೇ ಬರ್ದಂಗ್ ಹಾಗೆ ತಡೆಯೋದ್ರ ಮೇಲೆ ಜಾಸ್ತಿ ಗಮನ ಕೊಡುತ್ತೆ.
ಹೌದು ಹೌದು, ಅದು ತುಂಬಾನೇ ಮುಖ್ಯ. ಇದೊಂದು ರೀತಿ ಪ್ರೊಆಕ್ಟಿವ್ ಕ್ರಮ ಅಂತಾರಲ್ಲ ಹಾಗೆ.
ಪ್ರೋಆಕ್ಟಿವ್ ಅಂದ್ರೆ?
ಅಂದ್ರೆ ಸಮಸ್ಯೆ ಬಂದ ಮೇಲೆ ಅದಕ್ಕೆ ಉತ್ತರ ಹುಡುಕೋ ಬದಲು ಸಮಸ್ಯೆ ಬರ್ದಂಗೆನೆ ಮೊದ್ಲೇ ತಡೆಯೋದು.
ಓ, ಸರಿ ಸರಿ.
ಮತ್ತೆ ಇದು FSSC 22000, ISO 22000, GMP ಅಂತಾರಲ್ಲ, ಅಂತಾರಾಷ್ಟ್ರೀಯ ಆಹಾರ ಸುರಕ್ಷತಾ ಮಾನದಂಡಗಳು ಇದೆಯಲ್ಲ, ಅವುಗನ್ನ ಪಾಲಿಸೋಕೆ ಸಹಾಯ ಮಾಡುತ್ತೆ.
ಹೌದೌದು.
ಮೂಲ ಉದ್ದೇಶ ಅಂದ್ರೆ ಸಮಸ್ಯೆ ಶುರುವಾಗೋ ಮುಂಚೆನೆ ಅದನ್ನ ನಿಲ್ಸೋದು. ನಾವು ಆ 4 ಡಿಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣವೇ?
ಖಂಡಿತ, ಅದೇ ಮುಖ್ಯ. ಮೊದಲನೇ ಡಿಯಿಂದ ಶುರು ಮಾಡೋಣ. ಯಾವುದು ಅದು?
ಮೊದಲನೇ ಡಿ ಬಂದು ಡಿನೈ ಎಂಟ್ರಿ.
ಡಿನೈ ಎಂಟ್ರಿ ಅಂದ್ರೆ ಪ್ರವೇಶ ನಿರಾಕರಿಸುವುದು.
ಹೌದು, ಅಂದ್ರೆ ಕೀಟಗಳು ಕಟ್ಟಡದ ಒಳಗೆ ಬರದ ಹಾಗೆ ತಡೆಯೋದು.
ಹೇಗೆ? ಏನೆಲ್ಲ ಮಾಡ್ತಾರೆ ಅದಕ್ಕೆ?
ಈಗ ನೋಡಿ, ಗೋಡೆಗಳಲ್ಲಿ ಸಣ್ಣ ಬಿರುಕಿದ್ರೆ ಅದನ್ನ ಮುಚ್ಚೋದು. ಕಿಟಕಿ, ಬಾಗಿಲು, ಪೈಪ್ಗಳು ಗೋಡೆಗೆ ಸೇರೋ ಜಾಗ, ಅಲ್ಲೆಲ್ಲ ಗ್ಯಾಪ್ ಇರಬಾರ್ದು.
ಹ್ಮ್ ಹ್ಮ್
ಕಿಟಕಿಗಳಿಗೆ ಜಾಲರಿ ಹಾಕೋದು, ಇದೆಲ್ಲ ಸೇರಿದೆ.
ಇದು ಸಣ್ಣ ಕೀಟಗಳಿಗೆ ಸರಿ. ಆದರೆ ದೊಡ್ಡದಾಗಿ ಸಾಮಾನು ತರೋ ಬಾಗಿಲುಗಳೆಲ್ಲ ಇರುತ್ತಲ್ಲ, ಅಲ್ಲಿ ಹೇಗೆ? ನೊಣಗಳೆಲ್ಲ ಸುಲಭವಾಗಿ ಬರಬಹುದಲ್ಲ?
ಒಳ್ಳೆ ಪಾಯಿಂಟ್ ಅದು. ಅಂಥ ದೊಡ್ಡ ಪ್ರವೇಶ ದ್ವಾರಗಳಲ್ಲಿ ಏರ್ ಕರ್ಟನ್ಗಳನ್ನು ಹಾಕ್ತಾರೆ, ಅಂದ್ರೆ ಗಾಳಿಯ ಪರದೆ.
ಓ, ಗಾಳಿಯ ಒತ್ತಡದಿಂದ ಕೀಟಗಳು ಒಳಗೆ ಬರೋದಿಲ್ವಾ?
ಹೌದು, ಅಥವಾ ಪ್ಲಾಸ್ಟಿಕ್ ಸ್ಟ್ರಿಪ್ ಕರ್ಟನ್ಗಳು ಇರುತ್ತೆ, ಅಡ್ಡ ಬಂದು ತಡೆಯುತ್ತೆ. ಮತ್ತೆ ಡೋರ್ಗಳು ತಾನಾಗೆ ಮುಚ್ಕೊಳ್ಳೋ ಹಾಗೆ ಸ್ಪ್ರಿಂಗ್ ಹಾಕಿರೋದು.
Automatic door closers.
ಹೌದು. ಮತ್ತೆ ಸಿಬ್ಬಂದಿಗೂ ಹೇಳ್ಕೊಡ್ಬೇಕು, ಬಾಗಿಲುಗಳನ್ನ ಆದಷ್ಟು ಮುಚ್ಚಿಡಿ ಅಂತ. ಇದರ ಉದ್ದೇಶ ಇಷ್ಟೇ, ಇಲಿ, ನೊಣ, ಜಿರಳೆ ಅಷ್ಟೇ ಅಲ್ಲ, ಪಕ್ಷಿಗಳೂ ಸಹ ಒಳಗ್ ಬರದ ಹಾಗೆ ತಡೆಯೋದು.
ಸರಿ, ಇದು ಅರ್ಥ ಆಯ್ತು. ಪ್ರವೇಶವನ್ನೇ ತಡೆದ್ರೆ ಸಮಸ್ಯೆನೇ ಇಲ್ಲ. ಆದ್ರೂ ಅಕಸ್ಮಾತ್ ಒಂದೆರಡು ಕೀಟಗಳು ಒಳಗೆ ಬಂದ್ಬಿಟ್ರೆ ಅವುಗಳಿಗೆ ಆಹಾರ ಸಿಗ್ಬಾರ್ದಲ್ವಾ?
ಆಗ
ಅದೇ ಮುಂದಿನ ಡಿ ಇರಬೇಕು.
ನಿಖರವಾಗಿ ಹೇಳ್ರಿ. ಎರಡನೇ ಡಿ ಅದೇ ಡಿನೈ ಫುಡ್, ಅಂದ್ರೆ ಆಹಾರ ನಿರಾಕರಿಸುವುದು.
ಅಂದ್ರೆ ಊಟನೇ ಕೊಡಬಾರ್ದು.
ಹೌದು, ಅವುಗಳಿಗೆ ಬೇಕಾದ ಆಹಾರ ಮತ್ತೆ ನೀರಿನ ಮೂಲಗಳನ್ನ ಇಲ್ಲದ ಹಾಗೆ ಮಾಡೋದು.
ಉದಾಹರಣೆಗೆ?
ಎಲ್ಲಾದ್ರೂ ಆಹಾರ ಚೆಲ್ಲಿದ್ರೆ ಅದನ್ನ ತಕ್ಷಣ ಕ್ಲೀನ್ ಮಾಡಬೇಕು.
ಸರಿ.
ಕಚ್ಚಾ ಸಾಮಾನುಗಳು ಅಂದ್ರೆ ರಾ ಮೆಟೀರಿಯಲ್ಸ್ ಮತ್ತೆ ತಯಾರಾದ ಪದಾರ್ಥಗಳು ಫಿನಿಶ್ಡ್ ಪ್ರಾಡಕ್ಟ್ಸ್, ಇವೆಲ್ಲ ಕೀಟಗಳು ಒಳಗ್ ಹೋಗೋಕಾಗದ ಹಾಗೆ ಭದ್ರವಾದ ಡಬ್ಬಗಳಲ್ಲಿ ಹಾಕಿಡಬೇಕು. ಮತ್ತೆ ಸ್ಟಾಕ್ ಇರುತ್ತಲ್ಲ, ಅದನ್ನ FIFO ಪ್ರಕಾರ ಬಳಸಬೇಕು.
FIFO, first in first out.
ಹೌದು, ಮೊದಲು ಬಂದಿದ್ದನ್ನ ಮೊದಲು ಖಾಲಿ ಮಾಡಬೇಕು. ಆಗ ಹಳೇ ಸ್ಟಾಕ್ ಜಾಸ್ತಿ ದಿನ ಉಳಿದು ಕೀಟಗಳಿಗೆ ಆಕರ್ಷಣೆ ಆಗೋದು ತಪ್ಪುತ್ತೆ.
ಇದು ಚೆನ್ನಾಗಿದೆ. ಕಸದ ಡಬ್ಬಗಳು, ನೀರು ನಿಲ್ಲೋ ಜಾಗ, ಅವುಗಳ ಬಗ್ಗೆ ಏನು?
ಖಂಡಿತ. ಕಸದ ಡಬ್ಬಗಳನ್ನ ಯಾವಾಗ್ಲೂ ಮುಚ್ಚಳ ಹಾಕಿ ಬಿಗಿಯಾಗಿಡ್ಬೇಕು. ಮತ್ತೆ ಅದನ್ನ ಆಗಾಗ ಖಾಲಿ ಮಾಡ್ತಾನೆ ಇರ್ಬೇಕು. ನೆಲ ಒದ್ದೆ ಆಗಿರ್ಬಾರ್ದು. ಎಲ್ಲಿಯಾದ್ರೂ ನಲ್ಲಿ ಲೀಕ್ ಆಗ್ತಿದ್ರೆ ಅದನ್ನ ರಿಪೇರ್ ಮಾಡಿಸ್ಬೇಕು. ಯಾಕಂದ್ರೆ ನೀರು ಬೇಕಲ್ವಾ ಅವುಗಳಿಗೆ.
ಹೌದು, ನೀರಿಲ್ದೆ ಬದುಕೋಕ್ಕಾಗಲ್ಲ.
ಸೊ ಒಟ್ಟಿನಲ್ಲಿ ಕೀಟಗಳನ್ನ ಆಕರ್ಷಿಸೋ ಯಾವ ವಸ್ತುವೂ ಇರಬಾರ್ದು. ಅವುಗಳ ಬದುಕಿಗೆ ಆಧಾರವಾಗೋ ಯಾವದನ್ನೂ ಬಿಡಬಾರ್ದು.
ಸರಿ, ಆಹಾರ ಸಿಗ್ಲಿಲ್ಲ ಅಂದ್ಮೇಲೆ ಅವು ಜಾಸ್ತಿ ದಿನ ಇರೋಲ್ಲ. ಆದ್ರೆ ಅವು ಬಂದು ಅಡಗುಕೊಳ್ಳಕ್ ಜಾಗ ಇದ್ರೆ?
ಎಕ್ಸಾಕ್ಟ್ಲಿ, ಅದೇ ನಮ್ಮ ಮೂರನೇ ಡಿ, ಡಿನೈ ಶೆಲ್ಟರ್.
ಆಶ್ರಯ ನಿರಾಕರಿಸುವುದು.
ಹೌದು, ಕೀಟಗಳು ಅಡಗುಕೊಳ್ಳೋಕೆ, ಗೂಡು ಕಟ್ಕೊಳ್ಳೋಕೆ ಅಥವಾ ಮರಿ ಹಾಕೋಕೆ ಜಾಗನೇ ಇಲ್ದ ಹಾಗೆ ಮಾಡೋದು.
ಹೇಗೆ? ಯಾವ ತರದ ಜಾಗಗಳು ಅವುಗಳಿಗೆ ಇಷ್ಟ?
ಗಲೀಜು ತುಂಬಿರೋ ಜಾಗಗಳು, ಹಳೆಯ ಕಾರ್ಡ್ಬೋರ್ಡ್ ಪೆಟ್ಟಿಗೆಗಳ ರಾಶಿ.
ಓ ಹೌದು, ಜಿರಳೆ ಇಲಿಗಳಿಗೆಲ್ಲ ಅಡ್ಗಿ ಕೂರೋಕೆ ಒಳ್ಳೆ ಜಾಗ ಅಲ್ವಾ ಅದು?
ಖಂಡಿತ. ಅದಕ್ಕೆ ಅವನ್ನೆಲ್ಲ ತೆಗ್ದಾಕ್ಬೇಕು. ಮತ್ತೆ ಕ್ಲೀನಿಂಗ್ ಅನ್ನೋದು ಕೇವಲ ಕಾಣೋ ಜಾಗದಲ್ಲಲ್ಲ. ಅಂದ್ರೆ ಮೂಲೆಗಳು, ಉಪಕರಣಗಳ ಕೆಳಗೆ, ಸ್ಟೋರೇಜ್ ರೂಮ್ಗಳಲ್ಲಿ, ಫಾಲ್ಸ್ ಸೀಲಿಂಗ್ ಇದ್ರೆ ಅದರ ಮೇಲೆ, ಎಲ್ಲ ಕಡೆನೂ ಸ್ವಚ್ಛತೆ ಇರಬೇಕು.
ತಲುಪೋಕೆ ಕಷ್ಟವಾದ ಜಾಗಗಳಲ್ಲೂ ಸ್ವಚ್ಛತೆ ಮುಖ್ಯ.
ಹೌದು. ಮತ್ತೆ ಸಾಮಾನುಗಳನ್ನ ನೇರವಾಗಿ ನೆಲದ ಮೇಲೆ ಇಡೋ ಬದಲು ಸ್ವಲ್ಪ ಎತ್ತರದಲ್ಲಿ ಇಡಬೇಕು. ಕೀಟ ನಿರೋಧಕ ರ್ಯಾಕ್ಗಳನ್ನ ಬಳಸೋದು ಉತ್ತಮ. ಚರಂಡಿಗಳು ಕ್ಲೀನ್ ಆಗಿರ್ಬೇಕು. ಕಟ್ಟಡದ ಹೊರಗಡೆ, ಅಂದ್ರೆ ಸುತ್ತಮುತ್ತ ಇರುವ ಹುಲ್ಲು, ಗಿಡಗಳು, ಅವುಗಳನ್ನು ಅಚ್ಚುಕಟ್ಟಾಗಿ ಕತ್ತರಿಸಿಡ್ಬೇಕು. ಅಲ್ಲಿ ಗೂಡು ಕಟ್ಕೊಳ್ಬೋದು.
ಅಂದ್ರೆ ಅವುಗಳಿಗೆ ಕಂಫರ್ಟಬಲ್ ಆಗಿ ಬದುಕೋಕೆ, ಸಂತಾನ ಬೆಳೆಸೋಕೆ ಅವಕಾಶನೇ ಕೊಡಬಾರ್ದು.
ಅದೇ ಮುಖ್ಯ ಉದ್ದೇಶ. ಡಿನೈ ಶೆಲ್ಟರ್ ಅಂದ್ರೆ ಅದೇ.
ಸರಿ, ಮೊದಲ ಮೂರು ಡಿಗಳು, deny entry, deny food, deny shelter, ಇವೆಲ್ಲ ಕೀಟಗಳು ಬರದ ಹಾಗೆ, ಇದ್ರೂ ಬೆಳೆಯದ ಹಾಗೆ ತಡೆಯುತ್ತೆ. ತುಂಬನೇ ಪೂರ್ವಭಾವಿ ಕ್ರಮಗಳು.
ಹೌದು.
ಆದ್ರೆ ಇಷ್ಟೆಲ್ಲ ಮುನ್ನೆಚ್ಚರಿಕೆ ತಗೊಂಡ್ಮೇಲೂ ಕೀಟಗಳು ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಆಗ ಏನ್ ಮಾಡೋದು? ಅದೇ ಕೊನೆ ಡಿ ಇರ್ಬೇಕಲ್ಲ?
ಹೌದು. ನಾಲ್ಕನೇ ಮತ್ತು ಕೊನೆಯ ಡಿ ಬಂದು ಡಿಸ್ಟ್ರಾಯ್, ಅಂದ್ರೆ ನಾಶ ಮಾಡುವುದು.
ಇದು ಕೊನೆಯ ಅಸ್ತ್ರ.
ಹೌದು. ಇದನ್ನ ಮೊದಲ ಮೂರು ಡಿಗಳು ಅಷ್ಟು ಪರಿಣಾಮಕಾರಿಯಾಗಿದ್ದಾಗ ಅಥವಾ ಮೊದಲೇ ಕೀಟಗಳ ಸಮಸ್ಯೆ ಇದ್ದಾಗ ಮಾತ್ರ ಬಳಸಬೇಕು. ಇದು ಅಂತಿಮ ಹಂತ.
ಇಲ್ಲಿ ವೃತ್ತಿಪರರ ಸಹಾಯ ಬೇಕಾಗುತ್ತಾ?
ಖಂಡಿತವಾಗಿಯೂ. ಯಾಕೆಂದ್ರೆ ಇಲ್ಲಿ ಸುರಕ್ಷತೆ ತುಂಬಾನೇ ಮುಖ್ಯ. ಲೈಸೆನ್ಸ್ ಇರೋ ಪೆಸ್ಟ್ ಕಂಟ್ರೋಲ್ ಆಪರೇಟರ್ಸ್, PCOs ಅಂತ ಇರ್ತಾರೆ, ಅವರ ಸಹಾಯ ತಗೋಬೇಕು.
ಅವರೇ ಬಂದು ಮಾಡ್ತಾರಾ?
ಹೌದು. ಅವರು ಕಾನೂನು ಪ್ರಕಾರ ಯಾವ ರಾಸಾಯನಿಕ ಬಳಸಬಹುದು ಅಥವಾ ಬೋನುಗಳಂತ ಯಾಂತ್ರಿಕ ವಿಧಾನ ಇಲ್ಲ ಜೈವಿಕ ವಿಧಾನ ಯಾವುದು ಸರಿ ಅಂತ ನೋಡಿ ಮಾಡ್ತಾರೆ.
ರಾಸಾಯನಿಕ ಬಳಸುವಾಗ ಆಹಾರಕ್ಕೆ ತೊಂದರೆ ಆಗ್ಬಾರ್ದಲ್ವಾ? ಅದು ದೊಡ್ಡ ರಿಸ್ಕ್.
ಖಂಡಿತ. ಅದಕ್ಕೆ ಆಹಾರ ತಯಾರಿಸೋ ಜಾಗ ಅಥವಾ ಸ್ಟೋರ್ ಮಾಡೋ ಜಾಗದಲ್ಲಿ ನೇರವಾಗಿ ರಾಸಾಯನಿಕ ಸ್ಪ್ರೇ ಮಾಡಬಾರ್ದು. ಮತ್ತೆ ಯಾವ ಕೆಮಿಕಲ್ ಬಳಸಿದ್ರು, ಯಾವಾಗ ಮಾಡಿದ್ರು, ಕೀಟಗಳ ಚಟುವಟಿಕೆ ಹೇಗಿತ್ತು, ಇದೆಲ್ಲದರ ದಾಖಲೆ ಇಡಬೇಕು. MSDS ಅಂತಾರಲ್ಲ, ಮಟೀರಿಯಲ್ ಸೇಫ್ಟಿ ಡೇಟಾ ಶೀಟ್ಸ್, ಅದೂ ಇರಬೇಕು.
ಓ, ಅದೆಲ್ಲ ಕಡ್ಡಾಯವಾಗಿ ನಿರ್ವಹಿಸಬೇಕಾ?
ಹೌದು, ಇದು ಸೇಫ್ಟಿಗೂ ಬೇಕು ಮತ್ತೆ ಆಡಿಟ್ನಲ್ಲೂ ಕೇಳ್ತಾರೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ IPM.
IPM.
ಅಂದ್ರೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್, ಸಮಗ್ರ ಕೀಟ ನಿರ್ವಹಣೆ. ಅಂದ್ರೆ ಬರೀ ಕೆಮಿಕಲ್ಸ್ ಮೇಲೆ ಡಿಪೆಂಡ್ ಆಗದೆ ಬೇರೆ ಬೇರೆ ವಿಧಾನಗಳನ್ನ ಬಳಸಿ ಕೆಮಿಕಲ್ ಬಳಕೆಯನ್ನ ಕಡಿಮೆ ಮಾಡೋದು.
ಹೋ, ಇದು ತುಂಬಾನೇ ಸಮಗ್ರವಾದ ವಿಧಾನ ಅನಿಸುತ್ತೆ. ಕೇವಲ ಒಂದು ನಿಯಮ ಅಲ್ಲ.
ಖಂಡಿತ. ಈ 4D ವಿಧಾನ ಅನ್ನೋದು ಕೆಲವು ನಿಯಮಗಳ ಪಟ್ಟಿ ಮಾತ್ರ ಅಲ್ಲ, ಇದೊಂದು ಯೋಚನಾ ಕ್ರಮ, ಒಂದು ಮೈಂಡ್ ಸೆಟ್.
ಹೌದು, ಅದು ಮುಖ್ಯ.
ಇದು ರಿಯಾಕ್ಟಿವ್ ಆಗೋ ಬದಲು ಪ್ರೋಆಕ್ಟಿವ್ ಆಗಿ ಯೋಚಿಸೋಕೆ ಹೇಳುತ್ತೆ. ಇದ್ರಿಂದ ಲಾಭಗಳೇನು ಅಂದ್ರೆ ಆಹಾರ ಕಲುಷಿತ ಆಗೋ ರಿಸ್ಕ್ ಕಡಿಮೆ ಆಗುತ್ತೆ. ಆಗ್ಲೇ ಹೇಳಿದ ಹಾಗೆ FSSC 22000, ISO 22000 ಅಂತಹ ಸ್ಟ್ಯಾಂಡರ್ಡ್ಸ್ ಫಾಲೋ ಮಾಡೋಕೆ ಸುಲಭ ಆಗತ್ತೆ.
ಹೌದು.
ಮತ್ತೆ ಸುಮ್ಸುಮ್ನೆ ರಾಸಾಯನಿಕಗಳನ್ನ ಬಳಸೋದು ಕಡಿಮೆ ಆಗತ್ತೆ. ಇದು ಪರಿಸರಕ್ಕೂ ಒಳ್ಳೇದು ಅಲ್ವಾ?
ಖಂಡಿತವಾಗಿಯೂ. ಹಾಗಾದ್ರೆ ಈ 4D ವಿಧಾನ ಅನ್ನೋದು ಕೇವಲ ಕೀಟಗಳನ್ನ ಓಡಿಸೋದಲ್ಲ, ಬದಲಾಗಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟವನ್ನ ಖಚಿತಪಡಿಸಿಕೊಳ್ಳೋಕೆ ಒಂದು ವ್ಯವಸ್ಥಿತವಾದ, ತಾರ್ಕಿಕವಾದ ದಾರಿ.
ದೀರ್ಘಕಾಲೀನ ಪರಿಹಾರ ಕೂಡ ಹೌದು.
ಹೌದು, ನೀವು ಹೇಳಿದ್ದು ತುಂಬಾನೇ ಸರಿ. ಇದೊಂದು ಸಸ್ಟೈನಬಲ್ ಅಪ್ರೋಚ್. ಎಲ್ಲವನ್ನೂ ಕೇಳಿದ ಮೇಲೆ ಇದು ಆಹಾರ ಉದ್ಯಮಕ್ಕೆ ಮಾತ್ರ ಸೀಮಿತ ಅಂತ ಅನಿಸಲ್ಲ.
ಹೇಗೆ?
ಈ ತತ್ವಗಳನ್ನ ನಾವು ಬೇರೆ ಕಡೆನೂ ಅನ್ವಯಿಸಬಹುದಲ್ಲ?
ಖಂಡಿತ. ಈಗ ಕೇಳುಗರು ಯೋಚನೆ ಮಾಡೋಕಿಲ್ಲೊಂದು ಅಂಶ ಇದೆ ನೋಡಿ. ಈ 4D ತತ್ವಗಳು ಅಂದ್ರೆ ಪ್ರವೇಶ ತಡೆಯೋದು, ಆಹಾರ ಸಿಗ್ದ ಹಾಗೆ ಮಾಡೋದು, ಅಡಕೊಳ್ಳೋಕ್ ಜಾಗ ಕೊಡ್ದಿರೋದು ಮತ್ತು ಕೊನೆಗೆ ಅಗತ್ಯವಿದ್ರೆ ನಾಶ ಮಾಡೋದು.
ಹೌದು.
ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ, ಅಂದ್ರೆ ನಮ್ಮ ಮನೆಗಳಲ್ಲಿ, ನಮ್ಮ ಸುತ್ತಮುತ್ತಲಿನ ಜಾಗಗಳಲ್ಲಿ ಸ್ವಚ್ಛತೆ ಮತ್ತೆ ನೈರ್ಮಲ್ಯ ಕಾಪಾಡ್ಕೊಳ್ಳೋಕೆ ಹೇಗೆಲ್ಲ ಬಳಸಬಹುದು?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.
ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಖಂಡಿತ. ಇಂದಿನ ಚರ್ಚೆ ತುಂಬಾನೇ ಉಪಯುಕ್ತವಾಗಿತ್ತು. ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.